ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, love relationship ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಹೇಳುವಂತ 7 Tips ನ ಫಾಲೋ ಮಾಡಿ. ಈ ವಿಚಾರಗಳು ಗೊತ್ತಿರ್ಬೇಕು ಪ್ರತಿಯೊಬ್ಬ ಪ್ರೇಮಿಗೆ, ಅಂದ್ರೆ ಇಬ್ರಿಗೂ ಗೊತ್ತಿರ್ಬೇಕು. ಯಾರೋ ಒಬ್ಬ ಹುಡುಗನಿಗೆ ಗೊತ್ತು ಅಥವಾ ಹುಡುಗಿಗೆ ಗೊತ್ತು ಅಂದ್ರೆ ವರ್ಕ್ ಆಗಲ್ಲ. Because ಆ relationship ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾವೇನ್ ಮಿಸ್ಟೇಕ್ ಮಾಡಬಾರ್ದು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿರ್ಬೇಕು. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಪರ್ಸನಲ್ ಕೌನ್ಸಿಲಿಂಗ್ ಮಾಡ್ತೀವಿ, ಬಟ್ ಫೀಸ್ ಇರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ನಿಮ್ಗೆ ಕೆಲವೊಂದಿಷ್ಟು ಕ್ಲಾರಿಟಿ ಇರುತ್ತೆ. ನಿಮ್ಮ ಲವ್ ನ ಹೇಗೆ ನೀವು ಉಳಿಸ್ಕೊಳ್ಬೇಕು ಅನ್ನೋದು ಒಂದು ಸ್ವಲ್ಪ ಐಡಿಯಾಸ್ ಅಂಡ್ ಇನ್ಫಾರ್ಮೇಶನ್ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಅಂದ್ರೆ ವಿಶ್ವಾಸ ಇರುವಂತದ್ದು. ಅಂದ್ರೆ ವಿಶ್ವಾಸ ಇಡ್ಬೇಕು ಯಾರ ಮೇಲೆ? ನಿಮ್ಮ ಪಾರ್ಟ್ನರ್ ಮೇಲೆ ನೀವು ವಿಶ್ವಾಸ ಇಡ್ಬೇಕಾಗತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಅನುಮಾನ ಪಡೋಕ್ ಶುರು ಮಾಡ್ತಾರೆ. ಹೊರಗಡೆ ಹೋಗಿದ ತಕ್ಷಣ ಸಾಕು ಓವರ್ ಥಿಂಕಿಂಗ್ ಮಾಡ್ತಾರೆ, ಅವ್ರು ಯಾರೊಟ್ಟಿಗೆ ಮಾತಾಡ್ತಾರೆ, ಯಾರೊಟ್ಟಿಗೆ ಹೋದ್ರೆ ಏನು ಅಂತೇಳಿ. ಕೆಲವು ಗಂಡ್ಮಕ್ಳು ಹೊರಗಡೆ ಹೋಗಿದ ತಕ್ಷಣ ಹೆಂಡತಿ ಮೇಲೆ ಅನುಮಾನ ಪಡುವಂಥದ್ದು, ಲವರ್ ಮೇಲೆ ಅನುಮಾನ ಪಡುವಂಥದ್ದು, ಫೋನಲ್ಲಿ ಯಾರ್ದೋ ಒಟ್ಟಿಗೆ ಮಾತಾಡ್ತಿರೋ, ಈ ತರದ್ ಇದ್ದಾಗ ಏನಾಗುತ್ತೆ, ನಂಬಿಕೆಗೆ ನೀವು ಚುಚ್ಚದಂಗ ಆಗತ್ತೆ. ಸೊ ನಂಬಿಕೆ ಬ್ರೇಕ್ ಆಗ್ತಾ ಬರ್ತಾ ಇರತ್ತೆ. ನೀವು ವಿಶ್ವಾಸ ಬಿಡೋದನ್ನ ಕಲಿಬೇಕು. ಸೆಕೆಂಡ್ ಪಾಯಿಂಟ್, ಸಮಯ ಕೊಡಿ. ಟೈಮ್ಸ್ ಏನಾಗುತ್ತೆ, ಕೆಲವೊಂದು ವರ್ಕ್ಗಳ ಮಧ್ಯೆ ಬಿಸಿ ಆಗ್ಬಿಡ್ತೀವಿ ನಾವು. ಸೊ ಲೈಫ್ ಅಲ್ಲಿ ಅಚೀವ್ ಮಾಡ್ಬೇಕು, ಸೊ ಡ್ರೀಮ್ಸ್ ಗಳ ಹಿಂದೆ ಹೋಗ್ತೀವಿ, ಸೊ ಕಾರ್ ತಗೊಳ್ಬೇಕು, ಒಂದ್ ಒಳ್ಳೆ ಅರ್ನ್ ಮಾಡ್ಬೇಕು, ಒಳ್ಳೆ ಲೈಫ್ ಸ್ಟೈಲ್ ಕೊಡ್ಬೇಕು ಫ್ಯಾಮಿಲಿಗೆ ಅಂತ ಕೆಲವೊಂದ್ಸಲ ನಾವು ಬಿಸಿ ಆಗ್ಬಿಡ್ತೀವಿ. ಬಟ್ ಅದ್ರ ಮಧ್ಯೆ ಫ್ಯಾಮಿಲಿನ ಮರಿಬಾರ್ದು. ಆಕ್ಚುಲಿ ಕರ್ತವ್ಯ ಕೂಡ ಹೌದು. ಸಿಕ್ಕಿರೋ 5 ನಿಮಿಷ ಟೈಮ್ ಸಿಕ್ಕರು ಕೂಡ ಅದರಲ್ಲಿ ಕರೆಕ್ಟ್ ಆಗಿ ಮಾತಾಡ್ಬೇಕು ಅಂಡ್ ಕರೆಕ್ಟ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಪ್ರೀತಿಯಿಂದ ಮಾತಾಡಿ ಆ 5 ನಿಮಿಷದಲ್ಲೇ ಆ ಪ್ರೀತಿ ಕೊಡುವಂತ ಸಾಧ್ಯತೆನ ನಾವು ಅವರಿಗೆ ಪ್ರಯತ್ನ ಮಾಡ್ಬೇಕು. ಅಂದ್ರೆ ಸಮಯ ಕೊಡ್ಲೇಬೇಕು, ಸಮಯ ಕೊಟ್ಟಿಲ್ಲ ಅಂದ್ರೆ ಆಗಲ್ಲ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಆಲಿಸ್ಬೇಕು, ಅಂದ್ರೆ ಅವ್ರ ಮಾತುಗಳನ್ನ ಕೇಳ್ಬೇಕು. ನೋಡಿ, ಅವ್ರ ಮಾತುಗಳಿಗೆ ಇಂಪಾರ್ಟೆನ್ಸ್ ಅನ್ನು ಕೊಡ್ಬೇಕು. ಈಗ ಉದಾಹರಣೆಗೆ ಹುಡುಗ ಹೇಳ್ತಿರ್ಬೇಕಾದ್ರೆ ಹುಡುಗಿ ಕೇಳ್ಬೇಕು, ಏನ್ ಹೇಳ್ತೀರ ಫಸ್ಟ್ ಕೇಳ್ಬೇಕು, ಮಧ್ಯೆ ಮಧ್ಯೆ ಮಾತಾಡ್ಕೊಡ್ದು. ಹುಡುಗಿ ಹೇಳ್ತಿರ್ಬೇಕಾದ್ರೆ ಹುಡುಗನೂ ಅಷ್ಟೇ ಅವ್ರ ಮಾತುಗಳಿಗೆ ಇಂಪಾರ್ಟೆನ್ಸ್ ಕೊಟ್ಟು ಕೇಳ್ಬೇಕು. ಮಧ್ಯ ನೀವು ಕತ್ರಿ ಹಾಕ್ಬಾರ್ದು. ಮಧ್ಯ ನೀವು ಅವ್ರು ಹೇಳ್ತಿದ್ದಂಗೆನೆ ಅರ್ಧ ಬಾಯಿ ಹಾಕ್ಬಿಟ್ಟು ಅವ್ರಿಗೆ ಕನ್ವಿನ್ಸ್ ಮಾಡಕ್ ಹೋಗ್ಬೇಡಿ, ತುಂಬಾ ಹರ್ಟ್ ಮಾಡ್ದಂಗಾಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಗೌರವ. ಲೈಕ್ ಏನಾಗತ್ತೆ, ಇದು ವೆರಿ ಇಂಪಾರ್ಟೆಂಟ್ ಆಗತ್ತೆ. ಗೌರವ ಕೊಟ್ಟಾಗ ಇಂಡೈರೆಕ್ಟ್ಲಿ ಪ್ರೀತಿ ಇದೆ ಅಂತ ಅರ್ಥ. ನೀವು ಪ್ರತಿಯೊಂದಕ್ಕೂ ಕೂಡ ಗೌರವ ಮಾಡ್ಬೇಕಾಗತ್ತೆ. ಲೈಕ್ ಏನಂತ ಹೇಳಿದ್ರೆ ಅವರ ವ್ಯಕ್ತಿತ್ವಕ್ಕೆ, ಅವರ ಪರ್ಸನಲ್ ಕೆಲವೊಂದಿಷ್ಟು ಕೆಲ್ಸಗಳಿಗೆ, ರೈಟ್, ಏನೋ ಒಂದು ಹೊಸದಾಗಿ ಪ್ರಯತ್ನ ಪಡ್ತಾರೆ ಅಂದಾಗ ಅದಕ್ಕೆ ಅಪ್ರಿಶಿಯೇಟ್ ಮಾಡ್ಬೇಕು. ಈಗ ಹೆಣ್ಮಕ್ಳು ಅಡಿಗೆ ಮಾಡ್ತಾರೆ, ಅದಕ್ಕೆ ಅಪ್ರಿಶಿಯೇಟ್ ಮಾಡ್ಬೇಕು. ಅಂಡ್ ಅವ್ರ ವ್ಯಕ್ತಿತ್ವಕ್ಕೆ, ಅವ್ರು ನಮ್ಮೊಟ್ಟಿಗೆ ಏನ್ ನಡ್ಕೊಳ್ತಿರ್ತಾರೆ ಅದಕ್ಕೆ, ಒಳ್ಳೇದಕ್ಕೆ ಗೌರವನ ಕೊಡ್ಬೇಕು. ಕೆಟ್ಟದ್ ಮಾಡಿದಾಗ, ತಪ್ಪು ಮಾಡಿದಾಗ ಶಾಂತವಾಗಿ ಅವರಿಗೆ ಅರ್ಥ ಮಾಡಿಸ್ಬೇಕು. ಓಕೆ, ಈ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಸಣ್ಣ ಪುಟ್ಟ ಸರ್ಪ್ರೈಸ್ಗಳು ಬೇಕು ಇಬ್ರಲ್ಲಿ. ಈ ಲವ್ ಮತ್ತೆ ಈ ಹಸ್ಬೆಂಡ್ ಅಂಡ್ ವೈಫ್ ಅಲ್ಲ, ಅಂದ್ರೆ ಅಲ್ಲೇ ಲವ್ ಇರುತ್ತೆ. ಹಸ್ಬೆಂಡ್ ಅಂಡ್ ವೈಫ್ ಅಂದ್ರೆ ಅದು ಲವ್ವೇನೆ. ಅಲ್ಲಿ ಏನಾಗುತ್ತೆ, ಸಣ್ಣ ಪುಟ್ಟ ಸರ್ಪ್ರೈಸ್ ಇರ್ಬೇಕು. ಉದಾಹರಣೆಗೆಲ್ಲ ಹೊರಗಡೆ ಹೋಗಿರ್ತೀರಿ, ಹೆಂಡತಿ ತುಂಬಾ ಇಷ್ಟ ಆಗಿರುವಂತದ್ದು ತಗೊಂಬಂದ್ ಕೊಡ್ತೀರಾ ತಿನ್ನಕ್ಕೆ, ತುಂಬಾ ಖುಷಿ ಪಡ್ಬೇಕು ಅದನ್ನ ಹೆಂಡತಿ ಎಂಜಾಯ್ ಮಾಡೋ, ಓ ತಂದಿದ್ದಾರೆ ಅಂತೇಳಿ. ಓಕೆ, ಅಂಡ್ ಗಂಡನಿಗೇನ್ ಇಷ್ಟ, ಟೈಮ್ಸ್ ಗೊತ್ತಿಲ್ದಂಗೆನೆ ಆ ಇಷ್ಟದ ಅಡಿಗೆನ ಬಡಿಸ್ಬೇಕು, ಮಾಡಿ ಲೈಕ್ ಮಾಡಿ ಕೊಡುವಂಥದ್ದು. ಅಥವಾ ಕೆಲವೊಂದು ಹೊರಗಡೆ ಹೋದಾಗ ಹೆಂಡತಿ ಟಿ ಶರ್ಟ್ ತಗೊಂಡ್ಬರುವಂಥದ್ದು, ಸಣ್ಣ ಪುಟ್ಟ ಏನಿದೆಯಲ್ಲ ಗಿಫ್ಟ್ ಗಳನ್ನ ಕೊಡೋದು ತಗೊಳ್ಳೋದು, ಇದ್ರಲ್ಲಿ ಖುಷಿ ಇದೆ ಆಕ್ಚುಲಿ. ಅದನ್ನ ಎಂಜಾಯ್ ಮಾಡ್ಬೇಕು ಇಬ್ರು. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸ್ಪಷ್ಟವಾಗಿ ಮಾತಾಡಿ. ನೋಡಿ, ಮಾತು ಹೇಗಿರ್ಬೇಕು ಅಂತ ಹೇಳಿದ್ರೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಅಲ್ಲೆಲ್ಲೂ ಕೂಡ ನಿಮಗೆ ಅವ್ರ ಮೇಲೆ ಸಂದೇಹ ಬರಬಾರ್ದು ಅಂದ್ರೆ ನೀವು ಟ್ರಾನ್ಸ್ಪರೆಂಟ್ ಆಗಿ ಮಾತಾಡ್ಬೇಕು, ಅವರು ಅಷ್ಟೇ ಟ್ರಾನ್ಸ್ಪರೆಂಟ್ ಆಗಿ ಮಾತಾಡ್ಬೇಕು. ಮಾತು ಯಾವುದೇ ವಿಚಾರ ಆದ್ರೂ ಕೂಡ ಕ್ಲಿಯರ್ ಕಟ್ ಆಗಿ ಮಾತಾಡಿ ಹೇಳಿ, ಇದು ಹಿಂಗ್ ಹಿಂಗಿದೆ ಹಿಂಗ್ ಹಿಂಗಿದೆ ಅಂದ್ರೆ, ಇಲ್ಲ ಅಂದ್ರೆ ಏನಾಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳು ಶುರು ಆಗುತ್ತೆ. ಮಾತು ಸ್ಪಷ್ಟ ಇಲ್ಲ ಅಂದಾಗ ಬರೋದೇ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಎಷ್ಟೋ ಸಂಬಂಧಗಳಲ್ಲಿ ನಾನು ನೋಡಿದೀನಿ, ಮಾತು ಸ್ಪಷ್ಟವಾಗಿರದೇ ಇದ್ದಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ತುಂಬಾ ಬರಕ್ ಶುರು ಆಗುತ್ತೆ. ಸೊ ಅದು ಬರಬಾರ್ದು ಅಂದ್ರೆ ನಿಮ್ಮ ಆ relationship ಅಲ್ಲಿ ಹುಡುಗ ಮತ್ತೆ ಹುಡುಗಿ ಇಬ್ಬರು ಒಂದು ಮಾತೇನಿದೆಯಲ್ಲ, ತಪ್ಪಾಗಿದ್ರು ಅಷ್ಟೇ, ಸರಿ ಮಾಡಿದ್ರು ಅಷ್ಟೇ, ಅಥವಾ ಅವ್ರು ತಪ್ಪಾಗಿ ತಿಳ್ಕೊಂಡ್ರು ಅಷ್ಟೇ, ನೀವು ಕ್ಲಿಯರ್ ಇರೋದನ್ನ ಹೇಳ್ಬೇಕು, ಅವ್ರು ಹೇಳೋದನ್ನ ನೀವು ಕೇಳ್ಬೇಕು. ಅಂಡ್ ಅದನ್ನ ಪರಿಶೀಲನೆ ಮಾಡ್ಬಿಟ್ಟು ಶಾಂತವಾಗಿ ಇದ್ಕೊಂಡೆ ನೀವು ಕೋಪ ಮಾಡ್ಕೊಳ್ಳೋದ್ರಿಂದ ಏನೂ ಸಿಗಲ್ಲ ಆಕ್ಚುಲಿ. ಕೇಳ್ಕೊಬೇಕು. ಅಂಡ್ ಅವ್ರು ಹೇಳಿದ್ಮೇಲೂ ಕೂಡ ಅದ್ರಲ್ಲಿ ಮತ್ತೆ ನಾವು ಡೌಟು ನೆಗೆಟಿವ್ ಹುಡುಕ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಮಾನಸಿಕ ಆರೋಗ್ಯ ಹಾಳಾಗ್ಬಿಟ್ರೆ ಆ ಸಂಬಂಧ ಪೂರ್ತಿ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಾ. ಓಕೆ, ನೆಕ್ಸ್ಟ್ ಪಾಯಿಂಟ್, ಕಂಪ್ಯಾರಿಸನ್ ಬೇಡ, ವೆರಿ ಇಂಪಾರ್ಟೆಂಟ್. ಈಗ ನಿಮ್ಮ ಲವರ್ನ ಬೇರೆ ಕಂಪ್ಯಾರಿಸನ್ ಮಾಡೋದು, ಹುಡುಗನಿಗಾಗ್ಲಿ ಅಥವಾ ಹುಡುಗಿಗಾಗ್ಲಿ, ಅವನಲ್ಲಿ ಆಗುವ ಕ್ವಾಲಿಟಿ ಇಲ್ಲ, ಆ ಕ್ವಾಲಿಟೀಸ್ ಇಲ್ಲ ಅಂದ್ರೆ ಅವ್ರಿಗೆ ಹೇಳಿ ಅರ್ಥ ಮಾಡಿಸಿ, ಈ ಕ್ವಾಲಿಟೀಸ್ ಇರ್ಬೇಕಿತ್ತು, ಬಿಲ್ಡ್ ಮಾಡ್ಕೋ, ಚೆನ್ನಾಗಿರುತ್ತೆ ನಿನ್ಗೆ, ಈ ಮುಖದ ಮೇಲೆ ನಗು ಇಡು. ಓಕೆ, ನಾವು ಸಂಸಾರ ಅಂದ್ರೆ ಹಿಂಗಿರೋಣ. ಓಕೆ, ಅಂಡ್ ಹೊರಗಡೆ ಲೈಕ್ ಹೆಣ್ಮಕ್ಳು ಸುಮಾರು ಜನಗಳ ಮುಂದೆ ಗಂಡನಿಗೆ ಬೈಯುವಂಥದ್ದು ಈ ತರದೆಲ್ಲ ಅಲ್ಲ. ಆಕ್ಚುಲಿ ಯಾವ್ದು ಇಷ್ಟ, ಲೈಕ್ ತಪ್ಪು ಮಾಡಿರ್ತಾರೆ ಅದನ್ನ ಕೂಲ್ ಆಗಿ ಹೇಳ್ಬೇಕು. ಯಾವ್ದು ಇಷ್ಟ ಇರಲ್ವೋ ಇದನ್ನ ಮಾಡ್ಬೇಡ, ನಂಗೆ ಇಷ್ಟ ಆಗಲ್ಲ, ಇದನ್ನು ಕ್ಲಿಯರ್ ಕಟ್ ಆಗಿ ಶಾಂತ ರೀತಿಯಿಂದ ಹೇಳ್ಬೇಕು. ಅಂಡ್ ಕಂಪ್ಯಾರಿಸನ್ ಬೇಡ, ಪಕ್ಕದ ಮನೆಯವರಿಗೆ, ಈ ಸೈಡ್ ಮನೆಯವರಿಗೆ, ಅಪೋಸಿಟ್ ಮನೆಯವರಿಗೆ ಈ ತರ ಕಂಪ್ಯಾರಿಸನ್ ಮಾಡಿದಾಗ ಅವ್ರಿಗೆ ಬೇಜಾರಾಗತ್ತೆ. ದಯವಿಟ್ಟು ಈ 7 ವಿಚಾರ ಇದೆಯಲ್ಲ, ಪ್ರತಿಯೊಬ್ಬ ಒಂದು ಲವ್ವರ್ಸ್ಗೆ, ಹಸ್ಬೆಂಡ್ ಅಂಡ್ ವೈಫ್ಗೆ ಒಂದು relationship ಉಳಿಸ್ಕೋಬೇಕಂದ್ರೆ ಇದನ್ನ ನಾವು ಗಮನದಲ್ಲಿ ಇಟ್ಕೊಂಡು ಮೂವ್ ಆನ್ ಆಗ್ಬೇಕಾಗತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದೀರಾ, ಏನ್ ಅನಿಸ್ತಾ ಇದೆ ವಿಡಿಯೋ ಬಗ್ಗೆ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.